ಏನ್ ಸೈಜ್ ಇದೆ ಅಲ್ಲ, very big size. Come to our company, we want customer representative.
Alcohol or non alcohol?
No alcohol.
No. <laughs> Yeah, let's see.
You want to see to how to fight?
ಏನ್ ಕಿರಣ ಇದು?
Oh ho ho. They called as chicken or hen?
ಹಲಸಿನ ಇವ್ರದ್ದು ನ್ಯಾಷನಲ್ ಫ್ರೂಟ್ ಅಂತೆ.
ಆಶಿನ್ ಬೈಕ್ ಕೊಡೋದು ಬೇಡ, ನಾನು ಜೀವ ಎರಡು ಕೈಯಲ್ಲಿ ಹಿಡ್ಕೊಂಡು ಕೂತ್ಕೊಳ್ಳೋದು ಬೇಡ. ನಿಧಾನಕ್ಕೆ ಹೋಗ್ತೀನೋ, ಎಗರ್ಸ್ಬೇಡ ನೋಡು ಅಲ್ಲಿ. Flying Passport ಕುಟುಂಬಕ್ಕೆಲ್ಲ ಸ್ವಾಗತ. ಇಷ್ಟು ದಿನ ಸಾವಿರಾರು ಕಿಲೋಮೀಟ್ರು ಕಾರಲ್ಲಿ ಹೋಗ್ತಾ ಇದ್ದೀವಿ, ಆದರೆ ಇವಾಗ ಬೈಕಲ್ಲಿ ಹೋಗ್ತೀವಿ. ಬೈಕಲ್ಲಿ ನಿಮಗೆ ಮೋಟೋ ಬ್ಲಾಗ್ ಕರ್ಕೊಂಡೋಗಿ ಫಿಲಿಪೀನ್ಸ್ನ ಹಳ್ಳಿ ಸುತ್ತಾಡ್ತೀವಿ. Asha, are you ready?
ಬಿಸಿಲು ಹಾಕೊಂಡು ಹೊಡಿತಾ ಇದೆ, ಯಾಕೆ ಹೇಳ್ತೀರಾ?
ಟೋಟಲ್ 150 ಕಿಲೋಮೀಟ್ರು ಬೈಕಲ್ಲಿ 3 ಅವರ್ ತೋರಿಸ್ತಾ ಇದೆ. ಬಿಸಿಲು 35 ಡಿಗ್ರಿ ಇದೆ. ಸಿಬು ಇಂದ ಮೋಲಾಬ್ ಅಂತ ಒಂದು ಹಳ್ಳಿಗೆ ಹೋಗ್ತಾ ಇದೀವಿ. ಬನ್ನಿ ನೋಡೋಣ ಹೇಗಿದೆ ಸಿಬು ಸಿಟಿ ದಾಟ್ಕೊಂಡು ಹೋಗೋಣ.
ಟ್ರಾಫಿಕ್ ಆಕ್ಚುಲಿ ಜಾಸ್ತಿ ಏನಿಲ್ಲ, ಇವತ್ತು ಭಾನುವಾರ ಬೇರೆ ಆಗಿದೆ. ಆದ್ರೆ ಹೆಂಗಿದೆ ಕಿರಣ ಟ್ರಾಫಿಕ್ ಅಲ್ಲಿ ಓಡಿಸೋದು? ಸೇಮ್ ನಮ್ಮ ಬೆಂಗಳೂರು ವೈಬ್ಸಾ?
ಸೇಮ್ ನಮ್ಮ ಬೆಂಗಳೂರಲ್ಲಿ ಓಡಿಸ್ದಾಗೆ ಆಗ್ತಾ ಇದೆ. ನಾವು ಫಿಲಿಪೀನ್ಸಲ್ಲಿ ಮೋಟೋ ವ್ಲಾಗಿಂಗ್ ಮಾಡ್ತಾ ಇದೀವಿ. ಅದಕ್ಕೂ ಮುಂಚೆ ಇದೇ ಜುಲೈ 27ನೇ ತಾರೀಕು ನಾವು ನಮ್ಮ Flying Passport ಟೂರ್ಸ್ ಕಡೆಯಿಂದ ಕೀನ್ಯಾದಲ್ಲಿ the great migration ನೋಡೋಕ್ಕೆ ಮಸಾಯಿ ಮಾರ ಕರ್ಕೊಂಡು ಹೋಗ್ತಾ ಇದೀವಿ.
ಈ ಕೆಳಗಡೆ ನಮಗೆ ಕಾಲ್ ಅಥವಾ ವಾಟ್ಸಾಪ್ ಮಾಡಿ ನಮ್ಮ Flying Passport ಟೀಮ್ ಜೊತೆ ಮಾತಾಡಿ ಆದಷ್ಟು ಬೇಗ ನಿಮ್ಮ ಮೈಗ್ರೇಷನ್ ಸ್ಲಾಟ್ಸ್ನ ಬುಕ್ ಮಾಡ್ಕೊಳ್ಳಿ.
ಎಲ್ಲರೂ ಜುಲೈ 27ನೇ ತಾರೀಕು ಕೀನ್ಯಾಗ ಹೋಗೋಣ. ಇವಾಗ ಸದ್ಯಕ್ಕೆ
ರೋಡ್ ಟ್ರಿಪ್ಪಲ್ಲಿ ಇವಾಗ ಸದ್ಯಕ್ಕೆ ಗಾಡಿ ಎತ್ತಾಕೊಂಡು ಹಳ್ಳಿಗೆ ಹೋಗೋಣ.
ನೀವು ನೋಡ್ತಾ ಇರೋದು ಇದು ಬಂದ್ಬಿಟ್ಟು ಇವ್ರದ್ದು ಲೋಕಲ್ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಜಿಪ್ಸೀಸ್ ಅನ್ಸ್ತಾರೆ. ನಮ್ಮ ಕಡೆ ಆಟೋಗಳು ಹೆಂಗಿರ್ತಾವಲ್ಲ ಆ ಥರ ಇಲ್ಲಿ ಎಷ್ಟು ಗಾಡಿಗಳಿದೆ ಅಂದರೆ ರೋಡ್ ಫುಲ್ ಎಲ್ಲ ಇದೇ ಥರ ಹಳೇ ಕಾಲದ ಜಿಪ್ಸಿಗಳು. ಅಷ್ಟೇ, ಇದನ್ನ ಯಾರು ಬಿಟ್ಟೋಗಿರೋದು ಇದನ್ನ ಜಿಪ್ಸಿನ?
ಏನಪ್ಪ ಜಿಪ್ಸಿ ಅಂತ ಹೇಳಿದ್ರೆ ಅಮೇರಿಕಾದವ್ರು 40 ವರ್ಷ ಇರ್ತಾರೆ ಫಿಲಿಪೀನ್ಸಲ್ಲಿ. ಅವ್ರು ಹೋಗ್ಬೇಕಾದ್ರೆ ವಾರ್ ವೆಹಿಕಲ್ಸ್ ಬಿಟ್ಬಿಟ್ಟು ಇಲ್ಲೇ ಹೋಗ್ಬಿಡ್ತಾರೆ. ಸೊ ಇವ್ರೇನ್ ಮಾಡ್ಕೋತಾರೆ, ಈ ಥರ ಸಖತ್ತಾಗಿ ಮಾಡಿಫೈ ಮಾಡ್ಕೊಂಡು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಥರ ಉಪಯೋಗಿಸ್ತಾ ಇದಾರಪ್ಪ. ಒಂದ್ರಲ್ಲಿ 12ರಿಂದ 14 ಜನ ಕೂತ್ಕೋಬೋದಂತೆ ಈ ಜಿಪ್ಸಿ ವೆಹಿಕಲ್ಸ್ ಅಲ್ಲಿ. ಸಖತ್ತಲ್ಲ ಕಿರಣ?
ಫುಲ್ ಓಪನ್, ಕಿಟಕಿ ಕಿಟಕಿ ಏನೂ ಇಲ್ಲ, ಫುಲ್ ಓಪನ್. ನೋಡಿ ಎಲ್ಲ ಕಡೆ ಜಿಪ್ಸಿ ಇದೆ, ಎಲ್ಲ ಕಡೆ ಜಿಪ್ಸಿ. ಇವ್ರದ್ದು ಲೋಕಲ್ ಟ್ರಾನ್ಸ್ಪೋರ್ಟ್ ಇದೆ ಗುರು. ಇವ್ರದ್ದು ಹೈವೇಗಳು ಟೋಲ್ಗಳು ಅಂತ ಏನಿಲ್ಲ, ಇರೋದೇ ಒಂದು ರೋಡು ಆಯ್ತಾ, ಅದೇ ರೋಡಲ್ಲಿ ಹೋಗ್ಬೇಕು. ನೋಡಿ ಇದೇ ಥರ ರೋಡು, ನೀವು ಎಲ್ಲೇ ಹೋದ್ರೂ ಇದೇ ಥರ ರೋಡಲ್ಲಿ ಹೋಗ್ಬೇಕು.
ಇರೋ ಐಲ್ಯಾಂಡ್ ಅಲ್ಲಿ ಹೈವೇಸ್ ಹೆಂಗ್ ಮಾಡೋಕ್ಕಾಗುತ್ತೆ ಪಾಪ, ಚಿಕ್ಕ ಪುಟಾಣಿ ಐಲ್ಯಾಂಡು.
<laughs> ಯಾಕೆ ಮಾಡೋಕ್ಕಾಗಲ್ಲ, ಮಾಡ್ಬೋದು, ಎಲ್ಲ ಮಾಡ್ಬೋದು. ಸೊ ಪೆಟ್ರೋಲ್ ರೇಟ್ ಎಲ್ಲ ಜಾಸ್ತಿ ಇದೆ. ನಾನು ಅನ್ಕೊಂಡ್ರೆ 120 130 ರೂಪಾಯಿ ಇದೆ ಪೆಟ್ರೋಲ್ ರೇಟು. ಇಲ್ಲಿ ನೋಡಿ ಈ ಗಾಡಿ ಸಖತ್ ಇದ್ರಲ್ಲಿ ಒಂದು ರೌಂಡ್ ಹೋಗ್ಬೇಕು ಚಿನ್ನು ನಾನು.
ಯಾವ್ದೋ ಸೆಂಟ್ರಲ್ ಏರಿಯಾಗೆ ಬಂದ್ವಿ ಅನ್ಸುತ್ತೆ. ಫುಲ್ ಮಾರ್ಕೆಟು ಮತ್ತೆ ಬಸ್ ಕನೆಕ್ಷನ್ ಆಗಿರ್ಬೋದು. ಬಸ್ಸೇ ನೋಡಿ, ದೊಡ್ಡ ಬಸ್ಗಳಲ್ವಾ ನಾವು ತುಂಬಾ ದೊಡ್ಡ ಬಸ್ ನೋಡಿರೋದು.
ನೋಡಿ, ಈ ಥರ ಆಟೋಗಳು ಜಾಸ್ತಿ, ಚಿಕ್ಕ ಚಿಕ್ಕದು ಬೈಕ್ದು ಹೆಂಗಿದೆ ನೋಡಿ.
Hi hi, thank you, welcome to Cebu ಅಂತ ಕಿರಣ ಅಲ್ವಾ?
hello ಚಿನ್ನು, ಇದು ನೋಡಿ, ಇದು ಹೆಂಗಿದೆ. ಹಿಂದ್ಗಡೆ ಹಿಂಗ್ ಕೂತ್ಕೊಳ್ಳೋದು, ಮುಂದ್ಗಡೆ ಇನ್ನೊಂದ್ ಥರ ಕೂತ್ಕೊಳ್ಳೋದು, ಸೂಪರ್ ಆಗಿದೆ.
ಏ ಸೂಪರ್ ಇದು. ಫಸ್ಟ್ ಟೈಮ್ ಈ ತರ ನೋಡ್ತಾ ಇದ್ದ ವೆಹಿಕಲ್ ನಾನು
ಚಿನ್ನು, ಒಳ್ಳೆ ರಾಕೆಟ್ ಇದ್ದಂಗಿಲ್ಲ ಈ ಗಾಡಿ
ಅಲ್ವಾ? ಹಂಗೆ ಆರಿಸ್ಬಿಡ್ಬೋದು. ಏನೇನೋ ಮಾಡಿಫೈ ಮಾಡ್ಕೊಂಡಿದಾರಪ್ಪ.
ಅಲ್ವಾ? ಯಾವುದು ಕವಾಸಾಕಿ ಬೈಕು?
3 ಜನ ಕುತ್ಕೊಬೋದು ಇದ್ರೊಳಗೆ.
ಹೌದಾ? ಹಾಂ, ಹಿಂದೆ ಒಬ್ರು.
ಹಿಂದೆ ಇಬ್ರು, ಅದ್ರೊಳಗೆ ಇಬ್ರು, 3 ಜನ.
ಹಾಂ, ಕವಾಸಾಕಿ ಬೈಕು. ನಾವು ಫಿಲಿಪೀನ್ಸಲ್ಲಿ ರೋಡ್ ಟ್ರಿಪ್ ಮಾಡ್ತಾ ಇದೀವಿ. ಅದಕ್ಕೂ ಮುಂಚೆ ಇದೇ ಜೂನ್ 17ನೇ ತಾರೀಕು ನಾವು ನಮ್ಮ Flying Passport ಟೂರ್ಸ್ ಕಡೆಯಿಂದ ಚೈನಾ ಗ್ರೂಪ್ ಟೂರ್ ಕರ್ಕೊಂಡು ಹೋಗ್ತಾ ಇದೀವಿ.
ಈ ಕೆಳಗೆ ನಮಗೆ ಕಾಲ್ ಅಥವಾ ವಾಟ್ಸಾಪ್ ಮಾಡಿ ನಮ್ಮ Flying Passport ಟೀಮ್ ಜೊತೆ ಮಾತಾಡಿ ಆದಷ್ಟು ಬೇಗ ನಿಮ್ಮ ಚೈನಾ ಬುಕ್ ಮಾಡ್ಕೊಳ್ಳಿ.
ಇವಾಗ ಸದ್ಯಕ್ಕೆ ಹಿಂಗೆ ಫಿಲಿಪೀನ್ಸಲ್ಲಿ ಮೋಟೋ ವ್ಲಾಗಿಂಗ್ ಮಾಡ್ಕೊಂಡು ಹೋಗೋಣ ಬನ್ನಿ.
ಏನ್ ಗೊತ್ತಾ, ಚಿಕ್ಕ ಚಿಕ್ಕ ಸಿಟಿಗಳಿದಾವೆ. ಒಂದು ಸಿಟಿ ಮುಗಿತು, ಇನ್ನೊಂದು ಚಿಕ್ಕ ಸಿಟಿ ಸಿಕ್ತು. ಇವಾಗ ಮೇ ಬಿ ನಾವು ಎಲ್ಲಾ ಸಿಟಿನ ಮುಗಿಸ್ಕೊಂಡು ಹೈವೇ ಅಂತೀನಿ, ಹಳ್ಳಿಗೆ ಹೋಗ್ತಾ ಇದೀವಿ ಅಲ್ವಾ ಚಿನ್ನ?
ಸೊ ಓಡೋಯ್ತಾಳೆ, ಓಡು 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 ಓಡು. ಫಿಲಿಪೀನ್ಸಲ್ಲಿ ನೀವು ಯಾವುದೇ ಒಂದು ಹಳ್ಳಿಲಿ ನೋಡಿ ಈ ಥರ ಹುಂಜಾಗಳು ಸಾಕಿರ್ತಾರೆ, ಕೋಳಿ ಹುಂಜಾಗಳು. ಎಂತ ಕೇಳಿ ನೋಡೋಣ, ಎಂತಕಾಶ ಹುಂಜಾಗಳು ಸಾಕೋದು?
ಕೋಳಿ ಜಗಳ ಮಾಡ್ಸಕ್ಕೆ.
ಇಲ್ಲಿ ಹುಂಜ ಫೈಟಿಂಗು ಸಖತ್ ಫೇಮಸ್ಸು. ಅದಕ್ಕೆ ಎಲ್ಲರ ಮನೆಗಳು ಈ ಥರ ಹುಂಜಾಗಳು ಸಾಕಿರ್ತಾರೆ. ಆಯ್ತು ಬಿಡೋ, ಕತ್ಕೊಂಡು ಹೋಗಲ್ಲ ಶಿಷ್ಯ.
ಕತ್ಕೊಂಡೋಗಲ್ಲ ಬಿಡೋಗ್ತಿದ್ಯಾ
ಹಾಂ ನೋಡಿ, ಇಲ್ಲಿ ಈ ಥರ ಹುಂಜಾಗಳು ಸಾಕಿರ್ತಾರೆ. ಈ ಹುಂಜಾಗಳೆಲ್ಲ ಫೈಟಿಂಗು, ಬೆಟ್ಟಿಂಗ್ ಫೈಟಿಂಗೋಸ್ಕರ. ಇವೆಲ್ಲ ಫೆರೋಷಿಯಸ್ ಹುಂಜ ಅನಿಸುತ್ತೆ. ಕೇಜಲ್ಲಿ ಹಾಕ್ಬಿಟ್ಟವ್ರು ನೋಡಿ. ಕುಕ್ಕುತ್ತೆ ಮಾತ್ರ, ಹಂಗೆ ಕುಕ್ಕಲ್ಲ ಗುರು ಈ ಹುಂಜ, ಹೆವಿ ಕುಕ್ಕುತ್ತೆ. ಏನಣ್ಣ, ಎಲ್ಲ ಕೋಳಿಗಳು ಸ್ಟಾರ್ಟ್ ಮಾಡ್ಕೊಂಡ್ಬಿಡು ನಾವು ಬಂದಿದ ತಕ್ಷಣ.
ಅಲ್ವಾ?
ಹಾಂ, ಇದು ನೋಡಿ ಈ ಹುಂಜ ಹೆಂಗಿದೆ ಅಂತ
ಕಿರಣ ಬೇರೆ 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 ಹಾಕಿದಾರೆ. ಎಲ್ಲಿ ಬಿಟ್ರೆ ಜಗಳ ಆಡ್ಕೊಂಡ್ಬಿಡ್ತಾವಲ್ಲ.
ಅಲ್ವಾ? ಫೈಟಿಂಗ್ ಹುಂಜಾಗಳು ಇವೆಲ್ಲ. ಇಲ್ಲೊಂದಿದೆ ನೋಡಿ, ಇವ್ರು ಹುಂಜ ಫಾರ್ಮೇ ಗುರು.
ಜಾಸ್ತಿ ಇಟ್ಕೊಂಡಿಲ್ಲ ಕಿರಣ್, ಒಂದ್ 10ರಿಂದ 15.
ಈ ಅಪ್ಪ ಯಾರೋ, ಈ ಅಪ್ಪ ಸ್ಪೋರ್ಟ್ಸ್ ಮ್ಯಾನ್ ಇರ್ಬೇಕು ಯಾರೋ, ಬಡ್ಗುಂಡ.
ಹಾ ಹಂಗೆ ಬಾ ಇಲ್ಲಿ. ಇಲ್ಲಿ ನೋಡು ಕೆರಡ, ನಾವಾಗ ನೋಡ್ಕೊಂಡು ಹೋಗ್ತಾ ಇದ್ವಲ್ಲ ಕೆರಡೆ ನೋಡಿ ಹಿಂಗೆ ಇವ್ರು ಬೆಟ್ಟ ಅಲ್ವಾ, ಕೆರಡೆ ಎಲ್ಲ ಬೆಳೆಸ್ಕೊಂಡು ಹೋಗಿದಾರೆ ನಾವು ಇದು ವ್ಯವಸಾಯ.
ಹಾಂ ಹ್ಞೂ ಹಾಂ, ವ್ಯವಸಾಯ ಮಾಡೋರೆಲ್ಲ ಬೆಟ್ಟದ ಮೇಲ್ಗಡೆ ಎಲ್ಲ ಬಾಳೆಹಣ್ಣು.
ಹಾ Hello hello,
Hello, how are you? We are from India.
India. Yeah
Where are you from? You are from here.
yeah.
And why is this chicken? Is this for fighting?
Yes. You want to see to how to fight?
ಹಾಂ, yeah, let's see. Actually ಇವಾಗ ಹುಂಜ ಫೈಟ್ ತೋರಿಸ್ತಾರಂತೆ ಅವರು. Let's see the fight.
Taga oh, tanaw ko lang siya pa.
They called as chicken or hen. This is a male hen.
Chicken. Hen or hen is small.
ಕೋಳಿ ಜಗಳ ಬಿಡ್ತಾರಂತಾರೆ ಇವಾಗ.
ಹಾಂ, ಕೋಳಿ ಜಗಳಕ್ಕೆ ಬಿಡ್ತಾರಂತೆ. ಮೈಕ್ ಹಾಕೊಂಬೇಡ ಇಡೀ. ಓಯ್ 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 ಓಯ್,
ರೋಡ್ಗೆ ಬರ್ತೀವಿ, ನೀನು ಹುಷಾರು. ಓ, ಏನ್ ಕಿರಣ ಇದು?
ಓ ಹೋ ಹೋ ಗುರು, ಹೆವಿ ಫೈಟ್ ಆಡ್ತವೆ ಗುರು. ಏ ನಾಯಿಗೆ ತಿನ್ಕೊಂಬಿಟ್ಟದು.
ಕಚ್ಕಿದ್ಬಿಟ್ರೆ
ಇಲ್ಲ ಇಲ್ಲ, ಕಚ್ಚಲ್ಲ ಚಿನ್ನು,
Okay, yeah.
ಕಚ್ಬೇಡ ಅಣ್ಣ, ಬಿಟ್ಬಿಡ್ಲಾ, ಆಡ್ಸ್ಬಿಡ್ಲಾ?
ಆರಿಸ್ಬಿಡ್ ಚಿನ್ನು ಹಂಗೆ. ಅಯ್ಯೋ ಖರಾಬ್ ಗುರು ಇದಂತೂ.
Thank you. How much you will get if you win, if this cock wins?
You when
Money, money.
Money maybe 5,000.
oh when you fight. Okay
When it wins?
Yes, he wins.
5,000.
okay, 5,000 ಇದು ಆ ಥರ ಎಲ್ಲ ಸಿಗುತ್ತಂತೆ ಇವ್ರಿಗೆ.
Oh,
This are all the, this is the ones you have. ಪರವಾಗಿಲ್ಲ ಗುರು, ಚೆನ್ನಾಗಿ ಮಾಡ್ಕೊಂಡವ್ರೆ.
thank you.
Welcome.
It was nice. It was nice. Yeah. <laughs>
ದುಡ್ಡೇನು ಬೇಡ ಅಂತಾರೆ. Thank you, bye.
Bye bye, bye bye. <laughs> ಏ, ಕೋಳಿ ಫೈಟ್ ಆಗೋರು ಎಕ್ಸ್ಪೆಕ್ಟೇ ಮಾಡಿಲ್ಲ.
ಕೋಳಿ ಫೈಟ್
ಆಕ್ಚುಲಿ ಕೇಳಿದೆ ಫಿಲಿಪೀನ್ಸ್ ಅಲ್ಲಿ ಈ ಥರ ಕೋಳಿ ಜಗಳ ಆಡ್ತಾರೆ ಅಂತ. 50,000 ಎಷ್ಟು ಬರುತ್ತೆ ಚೂರು? 5,000 ಎಷ್ಟು ಬರುತ್ತೆ ನಮ್ಮ ಇಂಡಿಯನ್ ರುಪೀಸ್ಗೆ?
5,000 ಅಂದರೆ ಒಂದು 5,000, 5,000 10,000 ಕೋಳಿ ಜಗಳ ಜಗಿದ್ರೆ.
5,000 10,000 ಪರವಾಗಿಲ್ಲ ಗುರು.
ಹಾಂ,
ಕೋಳಿ ಇಟ್ಕೊಂಡು bye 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 bye
ಬಾಯ್. ಕೋಳಿ ಹುಂಜ ಫೈಟ್ ನೋಡ್ಕೊಂಡು ನಮ್ಮ ಜರ್ನಿ ಕಂಟಿನ್ಯೂ ಮಾಡ್ತಾ ಇದ್ದೀವಿ. Bye Asha, tata, bye bye,
bye bye ಬಾ ಬಾ ಬಾ. ಇಲ್ಲ ಅಂದ್ರೆ ಕಿರಣ ಇಲ್ಲೇ ಬಿಟ್ಟು ಹೋಗೋಣ. ಕೋಳಿ ಹುಂಜ ಫೈಟರ್ಸ್ ಇಲ್ಲೇ ಇರ್ತಾರೆ Kirana.
let's go.
Let's go, let's go. Helmet ಬಿಚ್ಬಿಟ್ಟಿದೆ ಚಿನ್ನು.
ಸಾಕು, ಇಲ್ಲಿ ಯಾರು ಪೊಲೀಸರು ಇರಲ್ಲ,
ಪೊಲೀಸವ್ರಿಗೋಸ್ಕರ ಹೆಲ್ಮೆಟ್ ಹಾಕ್ತಿದ್ವಾ ನಾವು?
ನಿಧಾನಕ್ಕೂ ಹೋಗ್ತೀವಿ
ಓಕೆ ಓಕೆ, ರಯ ರಯ. ನಾವು ಅವಾಗಿಂದ ಹೈವೇಲಿ ಜ್ಯೂಸ್ ಕಾಣುತ್ತಾ, ಜ್ಯೂಸ್ ಸಿಗುತ್ತಾ ಅಂತ ಹೋಗ್ತಾ ಇದ್ವಾ, ಎಲ್ಲೂ ಸಿಕ್ಲಿಲ್ಲ. ಸೊ ಹಳೆ ಗಂಡನ ಪಾದನೆ ಗತಿ ಚಿನ್ನು.
ಅಲ್ವಾ?
ಆಕ್ಚುಲಿ ಓ ಒಂಬ ಒಂಬ
ಯಪ್ಪ, ಈ ಬಿಸಿಲಲ್ಲಿ ಓಡ್ಸೋಕ್ಕಾಗಲ್ಲ ಗುರು, ನನಗೆ 15 ವರ್ಷದ ಹಿಂದೆ ಹೋಗ್ಬಿಟ್ಟೆ. ಜ್ಯೂಸ್ ಕುಡಿಬೇಕು, ಬಿಸಿಲು, ಬರೀ ಏನಾರು ಕುಡಿಯೋಣ ಅಟ್ಲೀಸ್ಟ್. ಆಗಲ್ಲ ಇಲ್ಲ ಅಂದರೆ ಸಖತ್ ತಲೆ ಎಲ್ಲ ಕೆಟ್ಟೋಗ್ಬಿಡುತ್ತೆ. ಚಿನ್ನು, ಬೇರೆ ದೇಶದ 7-Elevenಗೂ ಈ ದೇಶದ 7-Eleven ಸಖತ್ ಡಿಫ್ರೆನ್ಸ್ ಐತೆ ಚಿನ್ನು.
ಅಲ್ವಾ? ಏನೇನೋ ಇದೆ, ಏನೇನೋ ಕಾಣಿಸ್ತಾ ಇದೆ.
ಫುಲ್ಲು ಲೋಕಲ್ ಐಟಮ್ಸು, ಕಾಫಿ ಇದೆ, ಕೂಲ್ ಡ್ರಿಂಕ್ಸ್ ಇದೆ, ಕುಡಿಯೋಕ್ಕಿದೆ, ತಿನ್ನೋಕ್ಕಿದೆ, ಎಲ್ಲ ಇದೆ.
ಹಲೋ, ಹಾಯ್.
ಏನು ಬೇಕಾದ್ರೂ ಮಾಡ್ಕೊಬೋದು.
ನಿಮಗೆ ಕಿರಣ್ ಐಸ್ ಕಾಫಿ ಬೇಕಾ?
ಹಾಂ, ಐಸ್ ಕಾಫಿನಾ?
ಐಸ್ ಕಾಫಿ. ಹಾಂ
Okay, milk tea, ice coffee. Oh, full cold
ಹಾಂ, ಚೆನ್ನಾಗಿರುತ್ತೆ. ಎಲ್ಲ ಕೂಲ್ ಡ್ರಿಂಕ್ಸ್ ಕುಡಿಬೇಕು, ಬೋಬಾ ಟೀ ಕುಡಿಬೇಕಿಲ್ಲ ಅಂದರೆ.
ಅಲ್ವಾ? Full local local. ತಿನ್ನೋಕ್ಕೇನೇನೋ ಇದೆಯಾ?
ಹಾಂ, ತಿನ್ನೋಕ್ಕೂ ಇದೆ, ಬಟ್ ಹೆವಿ ತಿನ್ನೋದು ಬೇಡ.
ಆದರೆ ಏನು ಕಮ್ಮಿ ಗುರು ಈ ಕಂಟ್ರಿ. 50 ರೂಪಾಯಿ 100 ರೂಪಾಯಿಗೆಲ್ಲ ಎಲ್ಲ ಮುಗ್ದೋಯ್ತದೆ.
ನಿಜ ಹೇಳಬೇಕು ಅಂದರೆ ಇಷ್ಟು ಕಮ್ಮಿ ಪ್ರೈಸ್ ಇರೋ ಕಂಟ್ರಿ ಅದು ನೋಡೇ ಇಲ್ಲ ಅನಿಸುತ್ತೆ. ತುಂಬ ಆರ್ಗನೈಸ್ಡಾಗಿ ಇಟ್ಟಿದ್ದಾರೆ. ಏನು ಕೇಳಿದೆಲ್ಲ 10 ರೂಪಾಯಿ, 15 ರೂಪಾಯಿ.
ನಮ್ಮ ಇಂಡಿಯಾಲೂ ಇಷ್ಟೇ ಇದೆಯಲ್ಲ?
ಇಂಡಿಯಾ ಈ ಥರ ಪ್ರೈಸ್, ಇಂಡಿಯಾಕ್ಕಿಂತ ಕಮ್ಮಿ ಅಂತ ಹೇಳ್ಬೋದು ಆ್ಯಕ್ಚುಲಿ.
ಆ್ಯಕ್ಚುಲಿ ಇಂಡಿಯಾಕ್ಕೂ ತುಂಬ ಕಮ್ಮಿ. ಫಿಲಿಪೀನ್ಸಲ್ಲಿ 20 ವರ್ಷದಿಂದ ಇದ್ದಾರೆ ಇವರು. ನಮ್ಮ ಇಂಡಿಯಾದವರು, ಪಂಜಾಬಿಂದ ಬಂದಿರೋದು. ಭಯ ಆಪ್ಕಾ ನಾಮ್?
गगनदीप।
ಜಗನ್ದೀಪ್. ಭಯ ಆಪ್ಕಾ ನಾಮ್?
संदीप।
संदीप. आप कहाँ से है? पंजाब से।
पंजाब, अमृतसर।
कैसा है फिलीपींस?
बहुत बहुत अच्छा है।
ಸಕ್ಕರೆ ಕುಡಿಯೋಕೆ.
बहुत अच्छा है फिलीपींस। सेफ्टी है?
बहुत सेफ है।
आप बोल रहे थे रात को 2 बजे भी लड़की निकले तो सेफ है।
हाँ, बहुत सेफ है, कोई टच तक नहीं करता कोई।
अच्छा, इंडिया से सेफ है।
बहुत सेफ। बहुत ज़्यादा।
अच्छा भैया, thank you भैया, ठीक है, ठीक है।
ठीक है।
Okay okay.
Asha full ready ಆಗ್ಬಿಟ್ಟಾಳೆ ಫಿಲಿಪೀನ್ಸ್ ಅಲ್ಲಿ ಗಾಡಿ ಓಡ್ಸಕ್ಕೆ. ಎಲ್ಲ ಎಲ್ಲ ಆಶಾ. ಆಶಾ ನಿಧಾನಕ್ಕೆ ಓಡ್ಸಮ್ಮ, ಆರಿಸ್ಬೇಡ ನನ್ನ.
ಎಸ್.
ಇನ್ನು ಬದುಕ್ಬೇಕು, ಇನ್ನು 100 ಕಂಟ್ರಿ ನೋಡ್ಬೇಕು. ಇದು ಸಿಕ್ಕಿದೆ ಖಾಲಿ ರೋಡ್ ಅಂತ ಎಗರ್ಸ್ಬೇಡ. ಆದ್ರೆ ರೋಡ್ ಮಾತ್ರ ಅತಿ ಅದ್ಭುತವಾಗಿದೆ, ಸೂಪರ್ ಆಗಿದೆ ಮಾತ್ರ. ಆರಾಮಾಗಿ ಓಡಿಸ್ಕೊಂಡು ಹೋಗ್ಬೋದು. ಲೋಕಲ್ ಜನಗಳು ನೋಡಿ ಹೆಂಗ್ ತಿರ್ಗಾಡ್ತಾವ್ರೆ ಅಂತ. ಟೆಂಪ್ರೇಚರ್ ಇವಾಗ ಆಲ್ಮೋಸ್ಟ್ ಒಂದು 35 ಡಿಗ್ರಿ ಇದೆ, 35 ಡಿಗ್ರಿ. ನಮ್ಮ ಹ್ಯೂಮಿಡಿಟಿನೂ ಹಂಗೆ ಇದೆ. ನೀವು ಈ ಕಡೆ ತಿರುಗಿಸಿದ್ರೆ ಅಲ್ಲಿ ನೋಡಿ, ಆ ಕಡೆ ಫುಲ್ಲು ಓಷನ್ನು. ಪೆಟ್ರೋಲ್ ಬಂಕ್ಗಳಂತೂ ಒಳ್ಳೆ ಬೀದಿ ನಾಯಿಗಳ ಥರ ಎಲ್ಲ ಕಡೆ ಇದೆ ಗುರು. ಆದರೆ ಪೆಟ್ರೋಲ್ ರೇಟ್ ತುಂಬ ಜಾಸ್ತಿ, 120 ರೂಪಾಯಿ ಪೆಟ್ರೋಲು, 110 ರೂಪಾಯಿ ಡೀಸೆಲ್ ಒಂದು ಲೀಟ್ರಿಗೆ. ಓಹೋ, ಇಲ್ಲಿ ನೋಡಿ ಮನೆಗಳು.
ಯಾಕೋ ಚಿನ್ನ ಬ್ರೇಕ್ ಕಮ್ಮಿ ಇರಂಗೈತಲ್ಲ.
ಆಶುಂಗ್ ಬೈಕ್ ಕೊಡೋದು ಬೇಡ, ನಾನು ಜೀವ ಎರಡು ಕೈಯಲ್ಲಿ ಹಿಡ್ಕೊಂಡು ಕೂತ್ಕೊಳ್ಳೋದು ಬೇಡ. ಚಿನ್ನು ನಿಧಾನಕ್ಕೆ ಹೋಗ್ತೀನೋ.
ಇದೆಲ್ಲ ಕಮೆಂಟ್ಸ್, ಇದೆಲ್ಲ ಈ ತರ ಕಮೆಂಟ್ಸ್ ಅಕ್ಸೆಪ್ಟ್ ಮಾಡಲ್ಲ ನಾನು.
ಹಾ ಚಿನ್ನು ತಾಳು, ನಿಧಾನಕ್ಕೆ ಹೋಗ್ತೀನೋ, ಎಗರ್ಸ್ಬೇಡ.
ನೋ, ಈ ತರ ಕಮೆಂಟ್ಸ್ ಅಕ್ಸೆಪ್ಟ್ ಮಾಡಲ್ಲ.
ನೋಡು ಅಲ್ಲಿ ಯಾವಲೇ, ನಿಧಾನಕ್ಕೆ ಹೋಗ್ಮನ್ನ.
ಏ ನಿಧಾನಕ್ಕೆ ತಿನ್ನ ಹೋಗ್ತಾ ಇರೋದು, 50 60 ಹೋಗ್ತಿದ್ದೀನಿ ಅಷ್ಟೇ.
ಅಯ್ಯೋ, ಅದು 60ರಲ್ಲಿ ಹೋಗ್ತಿದ್ರು, ನೀನು 500 ಕಿಲೋಮೀಟರ್ ಹೋದಾಗ ಅನ್ನಿಸ್ತಾ ಇತ್ತು ನನಗೆ. ಚಿನ್ನು ನಿಧಾನಕ್ಕೆ ಹೋಗು.
ಓಕೆ,
ಹಾಂ ಓಕೆ. ಎಲ್ಲ ಎಲ್ಲ ನಾವೀಗ ಕೋಸ್ಟಲ್ ರೋಡ್ ಮೇಲೆ ಹೋಗ್ತಾ ಇದೀವಿ. ನಮ್ಮ ಲೆಫ್ಟಲ್ಲಿ ನೋಡಿದ್ರೆ ಫುಲ್ಲು ಸಮುದ್ರನೇ. ಸ್ವಲ್ಪ ದೂರದಲ್ಲೇ ನಡ್ಕೊಂಡು ಹೋದ್ರೆ. ಏ ಎಗರ್ಸಿದ್ಲು ಎಗರ್ಸಿದ್ಲು ಎಗರ್ಸಿದ್ಲು.
ಕಡೆ ಓಪನ್ ಅಪ್ ಆಗ್ತಾ ಇದೆ ನೋಡು
ಇವಾಗ ಬೆಟ್ಟ ಗುಡ್ಡದ ಮಧ್ಯೆ ಹೋಗ್ತೀವಿ. ಆಲ್ಮೋಸ್ಟ್ ಎಲ್ಲ ಸಿಟಿ ಮುಗ್ದೋಯ್ತು, ಇವಾಗ ಹಳ್ಳಿ ಜೀವನ ಸ್ಟಾರ್ಟು. ನನ್ನ ಅಕ್ಕಪಕ್ಕ ನೋಡಿ ಇಲ್ಲಿ ತೆಂಗು ಬಾಳೆ ಗೀಳೆ ಎಲ್ಲ ಹೆಂಗ್ ಬರ್ದವ್ರೆ. ಇದು ಫುಲ್ಲು ಹಳ್ಳಿ ಜೀವನ ಇವಾಗ ಸ್ಟಾರ್ಟು. ಸ್ಲೋ ಲೀಸ್ ಬಿಡ್ತಾರಂತೆ ನೋಡ್ತೀನಿ ತೋಟಗಳನ್ನ.
ತೋಟನಾ ವಾರಕ್ಕೊಳಗೆ ನಮ್ ಕಡೆ.
ಹಾಂ ಹಾಂ ಲೀಸಿಗೆ ಬಿಡ್ತಾರಂತೆ, ವ್ಯವಸಾಯ ಮಾಡ್ಕೊಳ್ಳಿ ಅಂತ. ಸೊ ಫಿಲಿಪೀನ್ಸ್ನ ಹಳ್ಳಿಗಳು ನೋಡೋಕ್ಕೆ ರೆಡಿಯಾಗಿ ನಮ್ಮ ಕಣ್ಣಿಗೆ ಏನು ಕಾಣಿಸುತ್ತೋ ನಿಮ್ಮ ಕಣ್ಣಿಗೂ ಅದನ್ನೇ ತೋರ್ಸ್ಕೊಂಡು ಕರ್ಕೊಂಡು ಹೋಗ್ತೀವಿ. ಆಶಾ ರೆಡಿನಾ?
ಎಸ್ ಎಸ್ ಎಸ್, ಒಯ್ಯಂತ ಹೋಯ್ತಾ ಇರೋದು ಹಳ್ಳಿಯಲ್ಲಿ ಇವಾಗ.
ಒಂದು ಪುಟಾಣಿ ಟೌನು, ಆ ಟೌನಲ್ಲಿ ಒಂದು 50-100 ಮನೆ, ಆಮೇಲೆ ಮೇನ್ ರೋಡಲ್ಲಿ ಈ ಥರ ಪುಟಾಣಿ ಅಂಗಡಿಗಳು. ಸ್ಟಾಪಾ ಹಳ್ಳಿ ಒಳಗಡೆ ಜಾಮ್ ಗುರು, ಇಲ್ಲ ಯಾರೋ ಆಟೋದೊಂದು ಸೈಡ್ಗೆ ಹಾಕತ್ತವ್ರೆ.
ಟ್ರಾಫಿಕ್ ಟ್ರಾಫಿಕ್. ಏ ನೋಡಪ್ಪ ರೂಟು.
ಹಿಂಗೆ ಸ್ಟ್ರೈಟ್ ಹೋಗಮ್ಮ. ನಾವು ಹಿಂದೆ ಹಿಂದೆ ನೋಡಿದ್ರೆ ಇದು ನಮ್ಮ ಆಟೋದೇ ಪುಟಾಣಿ ವರ್ಷನ್ ಥರ ಕಾಣಲ್ಲ, ಅಲ್ಲಿ ಬೇರೆ ಥರ ಇತ್ತು ಸಿಟಿ ಒಳಗಡೆ, ಇಲ್ಲಿ ಬೇರೆ ಥರ ಇದೆ. ಇಬ್ಬರು ಕೂತ್ಕೊಬೋದು, ಮೂರು ಜನನಾ?
ಮೂರ್ ಜನ ಅವ್ರ ಹಿಂದೆನೆ ಕೂತ್ಕೋಬೋದು ಒಬ್ರು
ಫುಲ್ಲು ಜಾಸ್ತಿ ಇದೆ ಉಪಯೋಗಿಸೋದು ಹಳ್ಳಿಗಳ ಕಡೆ ಎಲ್ಲ. ಫುಲ್ ಜಾಮು ಚಿನ್ನು, ಏನೋ ಜಾತ್ರೆನೋ ನಡೀತಾ ಐತೆ ಅನ್ಸುತ್ತೆ, ಏನೋ ಕರ್ಕೊಂಡೋಯ್ತಾವ್ರೆ ತೇರ್ ಥರ. ನಾನು ಎಷ್ಟೊಂದು ಕಡೆ ಈ ಥರ ಹುಡುಗರು ನೋಡಿದ್ದೀನಿ, ಕೂತ್ಕೊಂಡು ಸುಮ್ಮನೆ ಓದ್ತಾ ಹೊಡಿತಾ ಇರ್ತಾರೆ ಗುರು. ಫಿಲಿಪೀನ್ಸಲ್ಲಿ ತುಂಬ ಜನ ಹುಡುಗರು ನೋಡಿದೆ.
ಚಿಕ್ಕ ಹುಡುಗರು.
ಹಾಂ ಹಾಂ ಫುಲ್ಲು ಜಾಮ್ ಆಗಿದೆ.
ಹೆಂಗೆ ಕಾರಿಲ್ಲ, ಬೈಕ್ ನುಗ್ಗಿಸ್ಕೊಂಡು ಹೋಯ್ತಾ ಇರೋದು.
ಸಿಟಿ ಬಿಟ್ಟು ಹಳ್ಳಿ ಕಡೆ ಬಂದ್ವಿ ಇವಾಗ. ಇಲ್ಲಿಂದ ಕಂಪ್ಲೀಟ್ ಘಾಟ್ ಸೆಕ್ಷನ್ನು ಆಶಾ, 200 ಕಿಲೋಮೀಟ್ರ್ ಹಿಂಗೆ ಫುಲ್ಲು.
100 ಕಿಲೋಮೀಟರ್ ಘಾಟ್ ಸೆಕ್ಷನ್
ಓಹೋ ಚಿನ್ನು, ರೋಡ್ ಫುಲ್ ಚಿಕ್ಕದಾಗುತ್ತೆ ಇಲ್ಲಿಂದ. ನಿನಗೆ ಲೈನ್ ಮಾರ್ಕಿಂಗು ಗೀನ್ ಮಾರ್ಕಿಂಗ್ ಏನೂ ಸಿಗಲ್ಲ, ಸುಮ್ಮನೆ ಹೋಯ್ತಾ ಇರಬೇಕು.
ನುಗ್ಗಿಸ್ಕೊಂಡು ಹೋಯ್ತಾ ಇರೋದು ಅಷ್ಟೇ.
ಹ್ಞೂ ಫಾಸ್ಟಾಗಿ ಬರೋರು ಸೂಪರ್ ಫಾಸ್ಟಾಗಿ ಬರ್ತಾ ಇರ್ತಾರೆ. ಅಪ್ಪು ಗಿಪ್ಪೆಲ್ಲ ನೋಡ್ಕೊಂಡು ಹೋಯ್ತಾ ಇರಬೇಕು.
ಕಿರಣ್ ವಿಯೆಟ್ನಾಂ ತರ ಅನಿಸ್ತಲ್ಲ ಇದು ಕಿರಣ್.
ವೆಯ್ಟ್ ಥರ ಇಲ್ಲ, ಇದೊಂಥರ ಕಂಪ್ಲೀಟ್ಲಿ ಡಿಫ್ರೆಂಟ್ ಇದೆ ಚಿನ್ನು. ವೆಯ್ಟ್ ಟೈಮೇ ಬೇರೆ ನೋಡಿ. ಫುಲ್ಲು ಸ್ಟಾರ್ಟು ಇಲ್ಲಿಂದ ವ್ಯವಸಾಯ, ಬಾಳೆ ತೋಟ ಎಲ್ಲ, ತೆಂಗು ಹೆಂಗ್ ಬೆಳೆದವ್ರು ನೋಡಿ ತೆಂಗು.
ಯಾವ್ದಾರ ಒಂದು ತೋಟಕ್ಕೆ ಹೋಗೋಣ.
ಹಾಂ ಹೋಗೋಣ ಹೋಗೋಣ, ಮುಂದಕ್ಕೆ ಹೋಗೋಣ, ಇನ್ನೂ ಬೇಜಾನ್ ದೂರ ಐತೆ. ಹೆಂಗಿದೆ ಚಿನ್ನು ಫಿಲಿಪೀನ್ಸಲ್ಲಿ ಓಡಿಸ್ತಾ ಇರೋದು ಎಕ್ಸ್ಪೀರಿಯನ್ಸು?
ಏ ಸೂಪರ್ ಇದೆ. ಘಾಟ್ ಸೆಕ್ಷನ್ ಫಸ್ಟ್ ಟೈಮ್ ಓಡಿಸ್ತಾ ಇರೋದು ನಾನು. ನಮ್ಮ ಬೆಂಗಳೂರಲ್ಲಿ ಯಾವ ಜಮಾನದಲ್ಲಿ ಓಡಿಸಿದ ಅಷ್ಟೇ. ವಾವ್, ಚೆನ್ನಾಗಿ ಅನಿಸ್ತಾ ಇದೆ.
ಓ ಓ ಓ ಸಮಾಧಾನ ಸಮಾಧಾನ. ಏನಾದ್ರು ಕುಡಿತೀರಾ? ನಮ್ಮ ಡ್ರೈವರ್ಗೆ ಏನಾದ್ರು ಕೊಡ್ಸೋಣ?
ಗಂಟ್ಲಲ್ಲಿ ಕಿಚಿ ಕಿಚಿ. ಓ ವಾವ್ ವಾವ್.
ಸಖತ್ತಾಗಿದೆ ಗುರು ರೋಡ್ ಮಾತ್ರ. ಅಲ್ಲಿ ಕೆಳಗಡೆ ಬ್ರಿಡ್ಜ್ ಗಿಜ್ಜೆಲ್ಲ ಏನೋ ಇದೆ ಚಿನ್ನು, ಏನು ಕಟ್ಟಿಸ್ಕೊಂಡವ್ರೋ ಗೊತ್ತಿಲ್ಲ ಗುರು, ಮನೆಗಳು ಅನ್ಸುತ್ತೆ ಬೆಟ್ಟದ ಮೇಲೆ.
ಕಾಫಿ ಕುಡಿತೀಯಾ?
ಇಲ್ಲಿ ಕುಡಿಬೋದಾಗಿತ್ತು, ಬೇಡ ಮುಂದೆ ಹೋಗೋಣ ಬನ್ನಿ, ಇನ್ನು ಮುಂದೆ ಹೋಗೋಣ, ಬೇಜಾನ್ ಸಿಗ್ತವೆ ನೋಡಿ ಇಲ್ಲಿ.
ಇಲ್ಲ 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 ಇಲ್ಲ. ಆಕ್ಚುಲಿ ಧರ್ಮಸ್ಥಳದ ರೋಡ್ ಇದ್ದಂಗಿಲ್ಲ ಚಿನ್ನು.
ಹಾಂ ಕಾರಲ್ಲಿ ಹೋಗೋದಕ್ಕೂ ಒಂಥರ ಮಜಾ, ಬೈಕಲ್ಲಿ ಹೋಗೋದು ಇನ್ನೊಂಥರ ಮಜಾ ಅಲ್ಲ. ಆದರೆ ಬೈಕಲ್ಲಿ ಒಂದು ಸ್ವಲ್ಪ ರಿಸ್ಕ್ ಜಾಸ್ತಿ ಅಲ್ಲ.
ಗೊತ್ತಿಲ್ಲ ಜಾಗ ಅಲ್ವಾ ನನಗೆ ಎಸ್ಪೆಷಲಿ.
ಹಾಂ, ರಿಸ್ಕ್ ಒಂದು ಸ್ವಲ್ಪ ಜಾಸ್ತಿನೇ ಬೈಕಲ್ಲಿ.
ಕೋಳಿ ಕೋಳಿ ಹುಷಾರ್ ಚಿನ್ನು, ಕೋಳಿ ಫೈಟಿಂಗ್ ಜಾಸ್ತಿ ಇಲ್ಲೆಲ್ಲ.
ಓ ಮೇಲ್ಗಡೆ ನೋಡಿ, ಅಲ್ಲಿ ಮೇಲ್ಗಡೆ ಎಲ್ಲ ತೆಂಗು ಬೆಳೆದವ್ರೆ ಚಿನ್ನು, ವ್ಯವಸಾಯ ಮಾಡೋರವರು.
ಏ ರೋಡಲ್ಲಿ ಓಡ್ಸೋದು ಬೋರು, ರೋಡಲ್ಲಿ ಓಡ್ಸೋದು ಬೋರ್ ಚಿನ್ನು. ಇಲ್ಲಿ ಚೆನ್ನಾಗಿ ಅನಿಸ್ತಾ ಇದೆ.
ಅಲ್ಲಿ ನೋಡಿ, ಅಲ್ಲಿ ಮೇಲ್ಗಡೆ ಎಲ್ಲ ವ್ಯವಸಾಯ ಮಾಡೋರೆ. ಆಶಾ ನೀನ್ ಮುಂದೆ ನೋಡಮ್ಮ. ಇವ್ರಿಗೆ ಪಾಪ ಫ್ಲಾಟ್ ಲ್ಯಾಂಡ್ ಸಿಗೋದು ತುಂಬ ಕಷ್ಟ. ಆ ಫ್ಲಾಟ್ ಲ್ಯಾಂಡ್ ಸಿಗಲ್ಲ, ಬರೀ ಈ ಥರ ಬೆಟ್ಟ ಇದೆಯಲ್ಲ, ಪಾಪ ಎಲ್ಲೆಲ್ಲಿ ಜಾಗ ಸಿಗುತ್ತೋ ಅಲ್ಲೆಲ್ಲ ವ್ಯವಸಾಯ ಮಾಡ್ಕೊಂಡು ಹೋಗೋರೆ. ಹಿಂಗೆ ಕೆಳಗಡೆ ಹಳ್ಳ, ಹಳ್ಳದಲ್ಲೇ ಎಲ್ಲ ವ್ಯವಸಾಯ ಮಾಡಿದ್ದಾರೆ. ಹಳ್ಳಿ ಜನರು ಅವ್ರ ಜೀವನ ಇರೋದೇ ಮೇಯ್ನು ವ್ಯವಸಾಯದ ಮೇಲೆ.
ಕೋಳಿ ಜಗಳದ ಮೇಲೆ
ಕೋಳಿ ಜಗಳ ಎಲ್ಲರೂ ಮಾಡಲ್ವಲ್ಲ, ಅದು ಒಂದು ಪಾರ್ಟ್ ಅಷ್ಟೇ ಎಂಜಾಯ್ಮೆಂಟ್ಗೆ.
ಹುಂಜ. ಏ ಬಸ್ಸೆಲ್ಲ ಇದೆಯಪ್ಪ ಇಲ್ಲಿ ಸಖತ್ತಾಗಿ.
ಹಳ್ಳಿಗಳಿದಾರೆ, ಹಳ್ಳಿಗಳು ಜನಗಳು ಓಡಾಡ್ಬೇಕಲ್ಲ, ಬಸ್ಸಿಲ್ಲ ಅಂದರೆ ಪಾಪ.
ಕಿರಣ ಎಲ್ಲಾ ಕಡೆ ಕೋಳಿಗಳೇ ಕಿರಣ ಇಲ್ಲೂ ಕೂಡ.
ವಾ, ಅದು ಹೆಂಗೆ ಸಾಕೊಂಡವ್ರೆ ಗೊತ್ತಿಲ್ವೇ.
ಹಾ
ಓ, ಅಲ್ಲೂ ಕೋಳಿ, ಅಲ್ಲೂ ಕೋಳಿ, ಅಲ್ಲೂ ಕೋಳಿ.
ಹಾ
ಸೊ ಇಲ್ಲಿ ಒಂದು ಹಳ್ಳಿ ಮನೆಗಳಲ್ಲಿ ಕೋಳಿಗಳು ಇಟ್ಕೊಂಡಿರ್ತಾರೆ. ಇವ್ರ ಮೇನ್ ಜೀವನನೇ ಕೋಳಿಗಳು. ಎಲ್ಲ ಹೆಂಗೆ ಗುಂಡಕ್ಕೆ ಮಲ್ಕೊಂಬಿಟ್ಟವ್ರೆ
ಬುಂಡಕ್ಕೆ ಮಲ್ಕೊಂಡವ್ರ
ಸೆಕೆಗೆ ಪಾಪ. ಏನು ಮಾಡ್ತಾರೆ, ಮೊಬೈಲ್ ಇಂಟರ್ನೆಟ್. ಏ ಎಲ್ಲಿ ಕೋಳಿಗಳೇ ಇಲ್ಲ ಒಂದು. ಏ ಗುರು, ನಾಯಿ ಹೆಂಗೆ ಎದ್ಬಿಡ್ತು ಗೊತ್ತಾ? ಇಲ್ಲೊಂದು ಕೋಳಿ ಇದೆ ನೋಡ್ತೀನಿ, ಹೆಂಗೆ ಉದ್ದಕ್ಕೆ ಕಟ್ಟಾಕವ್ರೆ. ಇದು ಕೋಳಿ ಜಗಳ ಆಡೋದು ಅನ್ಸುತ್ತೆ. ಏನು ಇವ್ರ ಜೀವನನೇ ಇದೇನಪ್ಪ, ಕಟ್ಟಾಕವ್ರೆ ಕೋಳಿನ.
ನಾಯಿ ಹೆಂಗ್ ಬಂತು ಸಾಕೊಂಡ್ರದ್ ಹೆಂಗೆ ನಾಯಿನ?
ಹಾಂ, ನಾಯಿ ಹೆಂಗೆ ಎದೋಯ್ತು ಗೊತ್ತಾ? ಇನ್ನೇನು ಗೊತ್ತಾ, ಇದೊಂದು ಪುಟಾಣಿ ಮನೆ.
ಹಾ
ಈ ಮನೆಯಲ್ಲಿ ಕೋಳಿಗಳು ಸಾಕೊಂಡು ವ್ಯವಸಾಯ ಮಾಡ್ಕೊಂಡವ್ರೆ ಚೆನ್ನಾಗಿ. ಫಿಲಿಪೀನ್ಸಲ್ಲಿ ಹಳ್ಳಿ ಜನರ ಜೀವನ ಹೇಗಿರುತ್ತೆ ಗೊತ್ತಾ? ಅವ್ರ ಮೇನ್ ಉದ್ಯೋಗನೇ ಬಾಳೆಹಣ್ಣು ಮತ್ತು ತೆಂಗು ವ್ಯವಸಾಯ ಮಾಡ್ತಾರೆ. ಅದ್ರ ಜೊತೆಗೆ ಈ ಥರ ಕೋಳಿಗಳು ಕಾಣಿಸ್ತಾ ಇದೆಯಾ ನಿಮಗೆ? ಇವ್ರದ್ದು ಮೇನು ಈ ಥರ ಕೋಳಿ ಬಿಸ್ನೆಸ್ಸು. ಕೋಳಿ ಮಾರಕ್ಕಲ್ಲ ಅಲ್ವಾ, ಹೆಂಗೈತೆ ಮೇನ್ ಇವ್ರದ್ದು ಕೋಳಿ ಬಿಸ್ನೆಸ್ ಅಲ್ಲ.
ಬಂತು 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 ನೋಡು ನಾಯಿ. ಹ್ಞೂ
ಈ ಕೋಳಿ ಸಾಕೋದು, ಗಂಡು ಕೋಳಿ ಹುಂಜ ಸಾಕೋದು, ಜಗಳ ಮಾಡ್ಸಕ್ಕಿದು ಹುಂಜಗಳು ಎಷ್ಟಿದೆ ನೋಡಿ, ಒಂದಲ್ಲ ಎರಡಲ್ಲ. ಚೂರು ಏನು ಗೊತ್ತಾ ನನಗೆ ಹೆದರಿಕೆ, ಇವರು ನಾಯಿಗಳು ಸಾಕೊಂಡಿರ್ತಾರೆ ಹುಂಜ ಕಾಯಕ್ಕೆ ಸಡನ್ನಾಗಿ ಓಡ್ ಬಂದ್ಬಿಡ್ತವೆ. ನನಗೆ ಕೋಳಿ ಎಲ್ಲಿಂದ ಬರ್ತದಂತ ಹೆದರಿಕೆ ಗುರು. ಒಂದಲ್ಲ ಎರಡಲ್ಲ ಎಷ್ಟು ಹುಂಜಗಳವ್ ಗೊತ್ತಾ, ಏವಿ ಹುಂಜಗಳವೆ ಗುರು.
ಕೋಳಿ ನಮ್ ಕಡೆ ಬರೀ ತಿಂತೀವಿ.
ಚಿನ್ನು, ನನಗೆ ಏನಂತ ಗೊತ್ತು ನೀನು ಅಲ್ಲೇ ಇದೆಯಾ ಅಂತ.
ಎಂತಕ್ಕೆ
ನಾಯಿ ಬಂದ ತಕ್ಷಣ ಎದ್ರು ಓಡೋಗಕ್ಕಲ್ವಾ. ಆಶಾ ಕ್ಯಾಮ್ರಾ ನನ್ನ ಕೈಲಿ ಕೊಟ್ಬಿಟ್ಟು ನೀನು ಹೋಗು ಪರವಾಗಿಲ್ಲ, ನೀನು ಮುಂದೆ ಹೋಗು ಅಂತ ಅವಳೆ.
ಎಗ್ರಕೊಂಡ್ಬಿಡ್ತಾವ ನಾಯಿಗಳು.
ಸಡನ್ನಾಗಿ ನಾಯಿ ಓಡ್ ಬಂದ್ಬಿಡ್ತವೆ, ಎಲ್ಲಿಂದ ಬರ್ತಾವೋ ಗೊತ್ತಿಲ್ಲ ಗುರು. ನೋಡಿ ಈ ಥರ ಅವ್ರಿಗೆ ಈ ಥರ ಮಾಡಿರ್ತಾರೆ, ಇದರಲ್ಲೇ ಹುಂಜಗಳು ಸಾಕೋದವರು. ಇದ್ರ ಜೊತೆಗೆ ಇಲ್ಲಿ ಹಿಂದೆ ನೋಡ್ತಾ ಇದ್ದೀರಲ್ಲ, ಹಿಂದೆ ಅವ್ರದ್ದು ವ್ಯವಸಾಯ ಮಾಡೋದವರು.
ಅಲ್ಲೇನೋ ಮಾಡ್ತಾವ್ರ ಕೇಳೋಣ ಜನರು.
ಹಾಂ, ವ್ಯವಸಾಯ ಮಾಡ್ತಾ ಇದಾರೆ. ಚಿನ್ನು ಏನೋ ಕತ್ತರಿಸ್ತಾವನವನು, ಎಳ್ನೀರು.
ಎಳ್ನೀರು ಕೂಡ ಕೊಡ್ತಾರೆ ಕೇಳ ಸ್ವಲ್ಪ.
ಹಾಂ, ಓ ಸುಮ್ಮನೆ ಇರಲಿ, ಕುಡಿಯೋಕೆ ಕೊಡ್ತಾರೆ ಅನ್ಸುತ್ತೆ ಚಿನ್ನು. ಚಿನ್ನು ಆಲೆ ಮುಂದೆ ಬಂದ್ಬಿಟ್ಟಿದ್ಯಾ, ನಾಯಿ ಬಂದ್ರೆ ನೀನು ಏನು ಮಾಡೋಕ್ಕಾಗಲ್ಲ.
ಕೋಳಿ ಹಿಡ್ಕೊಂಡು ಹೋಗ್ತಾ ಇರೋದು ಅಷ್ಟೇ. ಆಮೇಲೆ ಕುಕ್ ಬಿಟ್ಟು ಸಿಸಿ, ಆಮೇಲೆ ಜಾಗ ಬೇಡ, ಕುಕ್ ಬೇಡ.
ನಾಯಿಗಳು ಸಾಕೊಳ್ಳೋದೇ ಅವರು ಕೋಳಿಗೋಸ್ಕರ. ನೀವು ಅಬ್ಸರ್ವ್ ಮಾಡ್ತಾ ಇದ್ದೀರಾ ನೋಡಿ, ಈ ಥರ ಒಂದು ಮನೆ, ಈ ಒಂದು ಮನೆಯಲ್ಲಿ ಎಲ್ಲ ಕಡೆ ಹಿಂಗೆ. ಆಮೇಲೆ ಅವ್ರದ್ದು ಅಕ್ಕಪಕ್ಕ ಅವ್ರ ತೋಟಗಳು, ಅದ್ರ ಜೊತೆ ಕೋಳಿ ಸಾಕೊಂಡವ್ರೆ.
ವಾವ್,
ಏನೊಂದು 500 ಮೀಟ್ರಿಗೆ 500 ಮೀಟ್ರಿಗೆ ಒಂದೊಂದು ಮನೆ ಇಲ್ಲ.
ಅದೇ ಇಲ್ವಾ ಕಿರಣ, ಫ್ಲಾಟ್ ಲ್ಯಾಂಡ್ ಇಲ್ಲ ಇವ್ರದ್ದು, ಬೆಟ್ಟ ಗುಡ್ಡ.
ಹಾಂ ಹಾಂ, ಪಾಪ ಆಯ್ತು ಚಿನ್ನು. ಎಳ್ನೀರು ಹಾಕೊಂಡು ಬಾರಿಸ್ತಾವ್ರೆ, ಎಳ್ನೀರಲ್ಲಿ ಎಣ್ಣೆ ಮಾಡ್ತಾವ್ರೆ, ಏನು ಮಾಡ್ತಾವ್ರೋ ಗೊತ್ತಿಲ್ಲ Chinnu. Hello,
Hi, hello.
oh coconut, we are from India.
I'm from Philippines.
Philippine.
I love Philippines.
ಇವ್ರು ಏನ್ ಮಾಡ್ತಾರೆ ಅನ್ಸುತ್ತೆ, ಮೇ ಬಿ ಏನೋ ಮಾಡ್ತಾ ಇದಾರೆ ಕಿರಣ, ಎಣ್ಣೆ ಡ್ರಿಂಕ್ಸ್ ಏನೋ ಮಾಡ್ತಾರೆ.
ಹಾಂ, ಇಲ್ಲ ಅಲ್ಲ.
What are you making?
What are you making from this?
Lamao.
Gigigay tubig.
Llama.
Minom na tubig.
Okay.
It's a drink.
Put, yeah.
I drink to the water in the boko.
It is <laughs>
ಹಾಂ,
Yeah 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 yeah, one, yeah.
alcohol or non alcohol?
No alcohol.
No alcohol.
No alcohol.
So ಈ ಥರ
<laughs>
just milk.
just milk.
Coconut milk.
Yeah.
Ah, okay.
Okay, and you sell it?
No.
Oh, for you guys.
Yeah.
Oh, you drink everything.
Yeah. I need to drink to my.
<laughs>
Chinu, ಯಾರೋ ನಿನ್ ಶಿಷ್ಯ ಅವನು. What's your name?
My name is Jidel.
Jidel.
My name is Asha.
Yeah. My name is Jeff Abbas.
Your name?
JN.
Jayan.
Yes.
Yeah, my name is Asha.
Wow, what a beautiful name.
<laughs> Thank you. ಓಡ್ತಾ ಓಡ್ತಾ ಇದು ಓಡೋಯ್ತೈತೆ.
So ಇದು ಎಳ್ನೀರು ಕಟ್ ಮಾಡ್ಬಿಟ್ಟು ನೀರು ಹಾಕ್ಬಿಟ್ಟು ಅದ್ರದ್ದು ಇದು ಬರುತ್ತಲ್ಲ, ಅದರಲ್ಲಿ
Are you a vlogger?
Yes.
ಈ ಥರ ಇದು ಮಾಡ್ತಾರೆ.
Yeah, we are from India, Indian vlogger.
All right.
Yeah.
What's the name of your Flying Passport?
Flying Passport.
Okay.
This is our 99th country.
Okay, wow.
Philippines is the 99th country. We travel around the world.
Wow.
<laughs> Thank you.
It's awesome.
ಚೆನ್ನಾಗಿ ಮಾಡ್ಕೊತವ್ರೆ ಗುರು ಏನೇನೋ. ಈ ಥರ ಎಳ್ನೀರು ಕೊಟ್ಬಿಟ್ಟು ಇವ್ರದ್ದು ಅಲ್ವಾ.
ಕೊಡ್ತಾ ಇದ್ರು ನಮಗೆ ಇವಾಗ. ಸೈಜ್ ಎಷ್ಟು ದೊಡ್ಡದಾಗಿದೆ ಅಲ್ಲ.
Flying.
Flying passport.
Flying passport.
Yes, I can.
We will follow you.
Oh, thank you, thank you.
Thank you
Wow, ಏನ್ ಸೈಜ್ ಇದೆ ಅಲ್ಲ, very big size.
Yes.
We grow coconut in our village, not this big.
No?
Yeah, let me taste this one.
friend. What's your name?
<laughs> Taste ಮಾಡೋಣ ಫಿಲಿಪೀನ್ಸ್ ಎಳ್ನೀರ್ನ.
<laughs> Your name? Chan.
It's a seafarer.
ಹಾಂ,
Okay.
ಚೆನ್ನಾಗಿದೆ ಚಿನ್ನು.
ಓ ಸೂಪರ್ ಆಗಿದೆ. It's very tasty and very sweet actually. Thank you very much. <laughs>
Is this your farm? I mean, this one is yours? What all you grow? Banana, coconut? Anything. <laughs>
What happened for your legs? Bike. Oh, ಇದು ಒಂದು ಕುಡಿದ್ಬಿಟ್ರೆ ಫುಲ್ ಊಟನೇ ಬೇಡ, ಸೋ ಫಿಲ್ಲಿಂಗ್.
Ah,
ನೋಡಿ ಅವಂದ ಕುಡಿತಾ ಇಲ್ಲ, ಇಷ್ಟ ಇದೆ, ಸಖತ್ತಾಗಿದೆ, ತಗೋ.
sweet ಆಗಿದೆಯಾ? This is your family?
Yes.
And this is your house there?
Yes.
Okay, so this is your land, everything. So you grow everything. And do you sell it or you keep it for yourself?
Keep it for yes.
Yourself. <laughs>
Oh, this is for only family.
Yes.
So,
But you know, you grow a lot of the bananas. You won't sell it?
No.
but what do you do for living? I mean, for the living?
Where him is a call center agent.
Ah, okay, call center agent.
Yeah.
Okay.
I'm the boss.
And <laughs> apart from this, what do you do for living? What do you do for living? I mean, for the entire, the family is so big, right?
Yes.
Like, what do you do for living? How do you get the money?
We by working customer representative.
By work. Everyone work here? Ah, okay.
CRM. Come to our company.
Oh, call center. <laughs>
<laughs> Come to our company. We want customer representative.
We have our company, you know.
<laughs> This is our company.
All right.
We are a travel company.
Wow.
Yeah, Flying Passport Tours.
Flying Passport Tours.
We want customer representatives. <laughs> ಏನ್ ಗೊತ್ತಾ ಅವ್ರದ್ದು ಆಕ್ಚುಲಿ ಕಾಲ್ ಸೆಂಟರ್ ಮತ್ತೆ CRM customer representatives ಆಗಿ ವರ್ಕ್ ಮಾಡ್ತಾರೆ. ಅದಕ್ಕೋಸ್ಕರ ತುಂಬಾ ಚೆನ್ನಾಗಿ ಇಂಗ್ಲಿಷ್ ಮಾತಾಡ್ತಾರೆ ಅವರು.
Thank you guys. Bye-bye. Take care.
Bye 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 guys, bye bye bye. It was nice meeting you all.
Bye-bye.
Bye bye bye.
Nice meeting you all. Bye-bye.
<laughs> Flying Passport.
Yeah, Flying Passport. Flying Passport.
<laughs> Bye bye.
<laughs> ತುಂಬ ಜನ ಇದ್ರು ಒಳ್ಳೆಯವರು.
ಏ ದುಡ್ಡು ಇಸ್ಕೊಂತಿರಲ್ಲ ಗೊತ್ತಾ, ಹಿಂದೆ ಮುಂದೆ ನೋಡ್ತಾ ದುಡ್ಡು ಇಸ್ಕೊಳಕ್ಕೆ.
ನಾವೇ ಕೊಟ್ಬಿಟ್ವಿ. ಎಳ್ನೀರು ಕುಡಿದ್ವಲ್ಲ ನಾವು, ಹೆಂಗಿದ್ರು ಎಳ್ನೀರು ಕುಡಿಬೇಕಾಗಿತ್ತು, ಅದಕ್ಕೆ ಇಲ್ಲೇ ಕೊಟ್ಬಿಟ್ವಿ.
ಹಾ,
ಪಾಪ ಅವ್ರ ಓನರ್ ಮೇನ್ ಅಂಗಡಿಯವ್ರು. ಇವ್ರ ವ್ಯವಸಾಯ ಜೀವನ ಏನು ಗೊತ್ತಾ, ಇಲ್ಲಿ ವ್ಯವಸಾಯ ಮಾಡ್ತಾರೆ. ಆಮೇಲೆ ಮನೇಲಿ ಇರೋರೆಲ್ಲ ಎಲ್ಲರೂ ಒಂದು ಕಡೆ ಕೆಲ್ಸಕ್ಕೆ ಹೋಗ್ತಾರೆ.
ಕೆಲಸ ಮಾಡ್ತಾ ಇರ್ತಾರೆ.
ಮಾವಿನ ಹಣ್ಣು, ಬಾಳೆಹಣ್ಣು, ತೆಂಗು, ಮತ್ತು ಇನ್ನೂ ಏನೇನೋ ಹೇಳಿದ್ರಪ್ಪ, ಹಲಸಿನ ಹಣ್ಣು.
ಹಲಸಿನ ಇವ್ರದ್ದು ನ್ಯಾಷನಲ್ ಫ್ರೂಟ್ ಅಂತೆ.
ಸೊ ಇವೆಲ್ಲ ಬೆಳೀತಾರೆ. ಒಂದು ಪುಟ್ಟ ಸಂಸಾರ ನೋಡಿ, ಈ ಥರ ಜಾಯಿಂಟ್ ಫ್ಯಾಮಿಲಿಲಿ ಹಿಂಗಿರ್ತಾರೆ. ವಾರಕ್ಕೊಂದ್ಸರಿ ಎಲ್ಲರೂ ಮನೆಗೆ ಬರ್ತಾರೆ. ಇನ್ನು ಮಿಕ್ಕಿದ ಟೈಮಲ್ಲೆಲ್ಲ ಕೆಲ್ಸಕ್ಕೆ ಹೋಗ್ತಾರೆ, ಕಾಲ್ ಸೆಂಟ್ರ್ ಏಜೆಂಟ್ ಆಗಿ, ಇಲ್ಲ ಸಿಟಿ ಒಳಗೆ ಹೋಗಿ ಏನೋ ಒಂದು ಹೋಟ್ಲಲ್ಲೋ ಎಲ್ಲೋ ಒಂದು ಕಡೆ ಕೆಲಸ ಮಾಡ್ತಾರೆ. ಆದರೆ ವಾರ ಆಗ್ತಿದ್ದಂಗೆ ಈ ಥರ ಊರಿಗೆ ಬಂದ್ಬಿಟ್ಟು ಆರಾಮಾಗಿ ಜೀವನ ಸಾಗಿಸ್ತಾರೆ. ಇವತ್ತು ಭಾನುವಾರ ಆಗಿರೋದ್ರಿಂದ ನಮಗೆಲ್ಲರೂ ಸಿಗ್ತಾವ್ರೆ.
ಸಖತ್ತಾಗಿತ್ತು ಗುರು ಎಳ್ನೀರು. ಇಬ್ರು ಸುಸ್ತಾಗೋದ್ವಿ ಕುಡಿದ್ಬಿಟ್ಟು ಒಂದ್ ಎಳ್ನೀರ್ನ.
ಅಷ್ಟಪ್ಪ, ನಾನು ನಮ್ಮೂರಲ್ಲಿ ಕುಡ್ದಿದ್ದೆ ಈ ಥರ ಎಳ್ನೀರನ್ನ, ಬೇರೆ ಎಲ್ಲೂ ಕುಡ್ದಿರಲಿಲ್ಲ, ನಮ್ಮ ತೋಟದಲ್ಲಿ ಕುಡ್ದಿದ್ದು. ಅದಾದ್ಮೇಲೆ ಇಲ್ಲೇ ಇಷ್ಟು ಚೆನ್ನಾಗಿರೋದು ಗುರು.
ಹೌದು, ಮನೇನು ಚೆನ್ನಾಗಿದೆ ಕಣ.
ನೋಡ್ಚಿನು, ಇಷ್ಟು ಪುಟ್ಟ ಈ ಮನೆ, ಅಕ್ಕಪಕ್ಕ ಅವ್ರ ತೋಟ, ವ್ಯವಸಾಯನೂ ಮಾಡ್ತಾವ್ರೆ, ಜೊತೆ ಕೆಲ್ಸಕ್ಕೂ ಹೋಗ್ತಾವ್ರೆ ಅಲ್ವಾ?
ಹಾ ಅಲ್ವಾ? ಇಲ್ಲ, ಇದು ಇಂಗ್ಲಿಷ್ ಮಾತಾಡ್ತಾರಲ್ವಾ, ಅದಕ್ಕೋಸ್ಕರ.
ಅಲ್ವಾ? ಬ್ಯೂಟಿಫುಲ್. ಏನು ಜೀವನ ಗುರು.
ಸಖತ್ ಜೀವನ ಆಕ್ಚುಲಿ.
ಓಡಿಸ್ತೀರಾ?
ಹಾ,
ತಗೊಳ್ಳಿ. ಆಶಾ ಓಡಿಸ್ತೀನಿ ಅಂತ ತಕ್ಷಣ ಉಯ್ ಅಂತ ರೆಡಿ ಆಯ್ತಾವಳೆ.
ಇದೇ ಜುಲೈ 27ನೇ ತಾರೀಕು ನಾವು ನಮ್ಮ Flying Passport ಟೂರ್ಸ್ ಕಡೆಯಿಂದ ಕೀನ್ಯಾದಲ್ಲಿ the great migration ನೋಡೋಕ್ಕೆ ಮಸಾಯಿ ಮಾರ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಈ ಕೆಳಗಡೆ ನಮಗೆ ಕಾಲ್ ಅಥವಾ ವಾಟ್ಸಾಪ್ ಮಾಡಿ ನಮ್ಮ Flying Passport ಟೀಮ್ ಜೊತೆ ಮಾತಾಡಿ ಆದಷ್ಟು ಬೇಗ ನಿಮ್ಮ ಮೈಗ್ರೇಷನ್ ಸ್ಲಾಟ್ಸ್ನ ಬುಕ್ ಮಾಡ್ಕೊಳ್ಳಿ.
ಎಲ್ಲರೂ ಜುಲೈ 27ನೇ ತಾರೀಕು ಕೀನ್ಯಾಗ ಹೋಗೋಣ. ನಾವು ಫಿಲಿಪೀನ್ಸಲ್ಲಿ ರೋಡ್ ಟ್ರಿಪ್ ಮಾಡ್ತಾ ಇದೀವಿ. ಅದಕ್ಕೂ ಮುಂಚೆ ಇದೇ ಜೂನ್ 17ನೇ ತಾರೀಕು ನಾವು ನಮ್ಮ Flying Passport ಟೂರ್ಸ್ ಕಡೆಯಿಂದ ಚೈನಾ ಗ್ರೂಪ್ ಟೂರ್ ಕರ್ಕೊಂಡು ಹೋಗ್ತಾ ಇದೀವಿ.
ಈ ಕೆಳಗಡೆ ನಮಗೆ ಕಾಲ್ ಅಥವಾ ವಾಟ್ಸಾಪ್ ಮಾಡಿ ನಮ್ಮ Flying Passport ಟೀಮ್ ಜೊತೆ ಮಾತಾಡಿ ಆದಷ್ಟು ಬೇಗ ನಿಮ್ಮ ಚೈನಾ ಸ್ಲಾಟ್ನ ಬುಕ್ ಮಾಡ್ಕೊಳ್ಳಿ.